ಸರ್, ಈ ಬಿಸ್ನೆಸ್ನ ಬಂದ್ಬಿಟ್ಟು ಯಾರು ಬೇಕಾದರೂ ಮಾಡ್ಬೋದು, ಎಲ್ಲಿಂದ ಬೇಕಾದರೂ ಮಾಡ್ಬೋದು. ಯಾವುದೇ ಥರದ ಎಜುಕೇಷನಲ್ ಕ್ವಾಲಿಫಿಕೇಶನ್ ಅನ್ನೋದು ಈ ಮಿಷನ್ಸ್ಗೆ ಬೇಡ. ಅದೇ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ silk thread work, zari work, Kutch work, cut work, mirror work, beads, sequence, carding ಮತ್ತೆ patch work, stone chain work, bead chain work ಇದೆಲ್ಲ ಪರ್ಟಿಕ್ಯುಲರ್ ಡಿಸೈನ್ಸ್ ಮೇಲೆ ನೀವು ಮಾಡ್ಕೋಬಹುದು ಸರ್. ಲೋಗೋ ಎಂಬ್ರಾಯ್ಡ್ರೀಸ್ ಎಲ್ಲ ಕೂಡ ಮಾಡ್ಕೋಬಹುದು ಈ ತರ ಮಿಷನ್ಸ್ ಅಲ್ಲಿ. ಸರ್, ನೆಕ್ಸ್ಟ್ ಮಿಷನ್ಸ್ ಅಲ್ಲಿ ಬಂದ್ಬಿಟ್ಟು ನೀವು ಫೋಟೋ ಎಂಬ್ರಾಯ್ಡ್ರೀಸ್ ಎಲ್ಲ ಕೂಡ ಮಾಡ್ಕೋಬಹುದು. ಗಿಫ್ಟಿಂಗ್ ಪರ್ಪಸ್ಗೆ ಏನು ಯಾವ ಥರ ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ಸ್ ಮಾಡ್ಕೋಬಹುದು ಅಂತ ಜಸ್ಟ್ ಒಂದು ಡಿಸ್ಪ್ಲೇ ನೋಡಿ ಸರ್. ಇವಾಗ ಮಿಷನ್ಸ್ ಯೂಸ್ ಮಾಡದೇ ಇರೋರು, ಹೌಸ್ ವೈಫ್ಸು, ಓದದೇ ಇಲ್ಲದೆ ಇರೋರು, ಅವ್ರಿಗೆಲ್ಲ ಕೂಡ ಯೂಸ್ ಮಾಡೋದು ತುಂಬ ಈಸಿ ಆಗುತ್ತೆ ಮಿಷನ್ಸು. ಒಟ್ಟು ನಾಲ್ಕು ಸ್ಟೆಪ್ಪಲ್ಲಿ ನಾವು ಹೇಳ್ಕೊಡ್ತೀವಿ ಡಿಸೈನ್ಸ್ ಮಾಡೋದು. ಸರ್, ಇದೆಲ್ಲ sample designs.
Okay,
Kutch work, pearl beads work, silk thread work, zari work ಇದೆಲ್ಲ ಬಂದ್ಬಿಟ್ಟು ಬ್ರೈಡಲ್ ಕಲೆಕ್ಷನ್ಸ್ ಅಲ್ಲಿ ಸೇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಮಿರರ್ ವರ್ಕ್ ಆಗುತ್ತೆ ಸರ್ ನಿಮಗೆ.
ಮಿರರ್ ವರ್ಕ್.
ಹೌದು
ಮೇಡಮ್, ನಮ್ಮ ವೀಕ್ಷಕರಿಗೆ ಇವತ್ತಿನ ವಿಡಿಯೋದಲ್ಲಿ ಏನು ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತಿದ್ರ ಮೇಡಮ್?
ಸರ್, ಇವತ್ತಿನ ವಿಡಿಯೋದಲ್ಲಿ ನಾನು Embroidery Business ಬಗ್ಗೆ ಹೇಳ್ತೀನಿ ಸರ್.
ಓಕೆ, ನಮ್ಮ ವೀಕ್ಷಕರಿಗೆ ಫಸ್ಟ್ ನಿಮ್ಮ Company name ತಿಳಿಸ್ಕೊಡಿ, ಹಾಗೆ ನಿಮ್ಮ ಕಂಪನಿ ಎಲ್ಲಿ ಬರುತ್ತೆ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ನಮ್ಮ company U M E Embroidery Machines ಇದಿರೋದೆಲ್ಲಂದ್ರೆ six block Rajajinagar, Doctor Rajkumar ರೋಡಲ್ಲಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಯೂಟರೈಸ್ ಎಂಬ್ರಾಯ್ಡ್ರಿ ಮಿಷನ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ.
ಮೇಡಮ್, ನಮ್ಮ ವೀಕ್ಷಕರಿಗೆ ನಿಮ್ಮ ಹತ್ರ ಏನೇನು ಮಾಡಲ್ಸ್ಗಳು ಮಿಷಿನರಿ ಸಿಗುತ್ತೆ, ಅದರಲ್ಲಿ ಏನೇನೆಲ್ಲ ವರ್ಕ್ ಮಾಡ್ಬೋದು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ madam.
Okay okay sir, ಇದು first model machine.
Okay
First model table top model ಬರುತ್ತೆ ನಿಮಗೆ. ಏಯ್ಟ್ ಟು ನೈನ್ ನೀಡಲ್ಸ್ ಇರುತ್ತೆ ಮಿಷಿನಲ್ಲಿ. Fourteen by eight inches frame length ಬರುತ್ತೆ. ಬ್ಯಾಕ್ ನೆಕ್ಕಲ್ಲಿ ಹಾಫ್ ನೆಕ್ ರೆಡಿ ಆಗುತ್ತೆ ಸರ್. ಸೆಕೆಂಡ್ ಹಾಫ್ಗೆ ಫ್ರೇಮ್ ಚೇಂಜ್ ಮಾಡಬೇಕು. ಒಟ್ಟು ನೀವು ಐದು ಸರಿ ಸೆಟ್ ಮಾಡಿದ್ರೆ ಒನ್ ಕಂಪ್ಲೀಟ್ ಬ್ಲೌಸ್ ರೆಡಿ ಆಗುತ್ತೆ. And most of the time ಈ ಥರ ಮಿಷನ್ಸಲ್ಲಿ ಬಂದ್ಬಿಟ್ಟು ನಿಮಗೆ hoodies, T shirts, finish garments ಇದೆಲ್ಲ ಮಾಡ್ಕೊಳ್ಳೋಕೆ ಈ ಮಿಷಿನ್ ಯೂಸ್ಫುಲ್ ಆಗುತ್ತೆ sir.
okay madam.
Sir, next ಬಂದ್ಬಿಟ್ಟು ಬೇಸಿಕ್ ವಿತ್ ಸ್ಟ್ಯಾಂಡ್ ಮಾಡೆಲ್ ಇದೆ ನಿಮಗೆ. B C one two zero one ಅದು ಟ್ವೆಲ್ needles ಇರುತ್ತೆ.
Okay okay
Sixteen by twelve inches frame length ಬರುತ್ತೆ ನಿಮಗೆ.
ಓಕೆ
ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಬ್ಯಾಕ್ ನೆಕ್ ಕಂಪ್ಲೀಟ್ ಆಗಿ ರೆಡಿ ಆಗುತ್ತೆ. ಫ್ರಂಟ್ neck change ಮಾಡಬೇಕು, ಸ್ಲೀವ್ಸಿಗೆ ಚೇಂಜ್ ಮಾಡಬೇಕು.
okay
ಒಟ್ಟು ನೀವು ನಾಲ್ಕು ಸರಿ ಸೆಟ್ ಮಾಡಿದ್ರೆ ಒನ್ ಕಂಪ್ಲೀಟ್ ಬ್ಲೌಸ್ ಇದರಲ್ಲಿ ರೆಡಿ ಆಗುತ್ತೆ ಸರ್.
ಓಕೆ ಆ ಮಿಷಿನ್ಗೂ ಈ ಮಿಷಿನ್ಗೂ ಡಿಫ್ರೆನ್ಸ್ ಏನು ಬರುತ್ತೆ ಮೇಡಮ್?
ಸರ್, ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಮೆನ್ಸ್ ವೇರ್ಗೆ ಯೂಸ್ ಮಾಡ್ಕೊಳ್ಳೋದು ಈ ಮಿಷನ್ ಸರ್. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಈ ಥರ ಮಿಷನ್ಸಲ್ಲಿ ನಿಮಗೆ ವಿಮೆನ್ಸ್ ವೇರ್ ಮಾಡ್ಕೋಬೋದು ಆ್ಯಂಡ್ ಮೆನ್ಸ್ ವೇರ್ ಕೂಡ ಮಾಡ್ಬೋದು.
ಓಕೆ,
ವಿಮೆನ್ಸ್ ವೇರಲ್ಲಿ ಕಂಪ್ಲೀಟಾಗಿ ಬ್ಯಾಕ್ ನೆಕ್ ಬಂದ್ಬಿಡುತ್ತೆ ಸರ್. ಅದು ಅರ್ಧ ಅರ್ಧ ಹೇಳಿದ್ನಲ್ಲ, ಇದರಲ್ಲಿ ಫುಲ್ ಬಂದ್ಬಿಡುತ್ತೆ ನಿಮಗೆ.
ಹಾಂ, ಅಂದರೆ ಅದರಲ್ಲಿ ಏನು ವರ್ಕ್ ಆಗುತ್ತೆ ಅದ್ರ ಎರಡು ಟೈಮ್ ಮಾಡೋ ವರ್ಕು ಒಂದೇ ಟೈಮಲ್ಲಿ ಈ ಮಿಷಿನರಲ್ಲಿ ವರ್ಕ್ ಮಾಡ್ಬೋದು.
ಹೌದು
ಓಕೆ, ಈ ಮಿಷಿನರಲ್ಲಿ ಏನೇನೆಲ್ಲ ವರ್ಕ್ ಮಾಡ್ಬೋದು ಮೇಡಮ್?
ಸರ್, ಈ ಮಿಷನಲ್ಲಿ ಬಂದ್ಬಿಟ್ಟು ನೀವು silk thread work, zari work, Kutch work, cut work, mirror work ಇದೆಲ್ಲ ಮಾಡ್ಕೋಬೋದು ಸರ್.
ಓಕೆ ಮೇಡಮ್, ಈಗ ನಾರ್ಮಲ್ಲು ಟೈಲರ್ ಮಿಷಿನರಿಗಿಂತ ನಿಮ್ಮ ಎಂಬ್ರಾಯ್ಡ್ರಿ ಮಿಷಿನರಿಗೂ ಈ ಡಿಫ್ರೆನ್ಸ್ ಏನು ಬರುತ್ತೆ? ಒಂದು ಬ್ಲೌಸು ರೆಡಿ ಮಾಡೋಕ್ಕೆ ಏನೇನು ಟೈಮಿಂಗ್ಸ್ ಎಲ್ಲ ತಗೋಬೋದು ಮೇಡಮ್?
ಸರ್, ಇವಾಗ ಸಿಂಪಲ್ ಬ್ಲೌಸ್ ಅಂದರೆ ಇವಾಗ ನೀವು ನೋಡ್ತಾ ಇದ್ದೀರಾ ಎಲ್ಲ ಈ ಬ್ಲೌಸು, ಇದು ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಒಂದು ಟೂ ಅವರ್ಸಲ್ಲಿ ಕಂಪ್ಲೀಟ್ ಆಗುತ್ತೆ ಸರ್.
ಹೌದು.
ಈ ಥರ ಬ್ಲೌಸು ಒಂದಿನಕ್ಕೆ ನೀವು ನಾಲ್ಕರಿಂದ ಐದು ಬ್ಲೌಸಸ್ ಮಾಡ್ಕೋಬೋದು ಸರ್. ಇದೇ ಬಂದ್ಬಿಟ್ಟು ನೀವು ಟೈಲರ್ ಶಾಪಲ್ಲಿ ಕೊಟ್ಟು ಹ್ಯಾಂಡ್ ವರ್ಕ್ ಮಾಡಿಸ್ಕೋತೀರಾ ಅಂದರೆ ಒಂದು ದಿನಕ್ಕೆ ನೀವು ಒನ್ ಬ್ಲೌಸ್ ಕೂಡ ಕಂಪ್ಲೀಟ್ ಮಾಡೋಕ್ಕಾಗಿರಲ್ಲ. ಆ್ಯಂಡ್ ಇನ್ನೊಂದು ಏನಂದರೆ, ಈ ಥ್ರೆಡ್ಸ್ ಎಲ್ಲ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಹ್ಯಾಂಡ್ ವರ್ಕ್ ಮಾಡೋವಾಗ ಒನ್ ಥ್ರೆಡ್ ಕಟ್ ಆದರೆ ಕಂಪ್ಲೀಟ್ ಥ್ರೆಡ್ ಬಂದ್ಬಿಡುತ್ತೆ.
ಹೌದು
ಇದು ಬಾಬಿನ್ ಕೇಸ್ ಹಾಕಿ ರನ್ ಮಾಡೋದ್ರಿಂದ ಒನ್ ಥ್ರೆಡ್ ನಾವು ಕಟ್ ಮಾಡಿದ್ರು ಆ ಒನ್ ಥ್ರೆಡ್ ಮಾತ್ರನೇ ಡ್ಯಾಮೇಜ್ ಆಗುತ್ತೆ, ಇನ್ ಡಿಸೈನ್ ಕಂಪ್ಲೀಟಾಗಿ ಹಂಗೆ ಇರುತ್ತೆ ಸರ್.
ಹೌದು. ಓಕೆ ಮೇಡಮ್. ಮೇಡಮ್, ಇದ್ಯಾವ ಮಿಷಿನರಿ ಮೇಡಮ್ ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ಅಟ್ಯಾಚ್ ಎಲ್ಲ ಆಗಿದೆ? ಏನು ಮಿಷಿನರಿ ಮೇಡಮ್? ಇದರಲ್ಲಿ ಏನೆಲ್ಲ ವರ್ಕ್ ಮಾಡ್ಬೋದು? ಈ ಮಿಷಿನರಿ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ಓಕೆ ಸರ್, ಇದು ಫ್ಯೂಚರ್ ಮಾಡೆಲ್ ಮಿಷಿನು. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಟ್ವೆಲ್ ನೀಡಲ್ಸ್ ಇರುತ್ತೆ, twenty by thirty two frame length ಬರುತ್ತೆ ಮತ್ತು twenty by forty eight frame length ಬರುತ್ತೆ. ನೀವು ಹೇಳಿದ್ರಲ್ಲ ಈಗ ಆ್ಯಡ್ ಆನ್ ಡಿವೈಸಸ್ ಅಟ್ಯಾಚ್ ಮಾಡಿದ್ದೀವಿ ಅಂತ, ಆಪ್ಷನಲ್ ಡಿವೈಸಸ್, ಅಡಿಷ್ನಲ್ ಡಿವೈಸಸ್ ಅಂತ, ಇದೆಲ್ಲ ಬಂದ್ಬಿಟ್ಟು ಅಡಿಷ್ನಲ್ ಡಿವೈಸಸ್ ಸರ್. ಇವಾಗ ನಿಮಗೆ ಇದರಲ್ಲಿ ಬಂದ್ಬಿಟ್ಟು ಟ್ರಿಪಲ್ ಬೀಡ್ಸ್ ಅಟ್ಯಾಚ್ ಮಾಡ್ಕೋಬೋದು.
ಓಕೆ. ಹಾಂ,
ಟ್ರಿಪಲ್ ಬೀಡ್ಸ್ ಅಂದರೆ ನಿಮಗೆ sugar beads, rice beads, piping beads, cut beads, pearl beads ಇದೆಲ್ಲ ಕೂಡ ಇವಾಗ ಅಟ್ಯಾಚ್ ಮಾಡ್ಕೋಬೋದು. ಇದು sequence work sir.
Okay,
Sequence work ನೀವು ನೋಡಿರ್ತೀರಾ.
ಹೌದು.
ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಕಾರ್ಡಿಂಗ್. ಕಾರ್ಡಿಂಗ್ ವರ್ಕ್ ಏನಂದರೆ ನಿಮಗೆ ಜರ್ದೋಸಿ ಫಿನಿಶಿಂಗ್ ಬರುತ್ತೆ ಮಿಷಿನಲ್ಲಿ.
ಓಕೆ ಮೇಡಮ್,
ಇದೆಲ್ಲ ಇವಾಗಿಲ್ಲ ಅಂದ್ರೂ ಫ್ಯೂಚರಲ್ಲಿ ನೀವು ಮಿಷಿನ್ಸಲ್ಲಿ ಆ್ಯಡ್ ಆನ್ ಮಾಡ್ಕೋಬೋದು. ಇದೆಲ್ಲ ಬಂದ್ಬಿಟ್ಟು ಆರಿ ಅಥವಾ ಮಗ್ಗಮ್ ವರ್ಕ್ ಅಂತ ಹೇಳ್ತಾರಲ್ವಾ, ಅದೆಲ್ಲ ಈ ಥರ ಇವಾಗ ಕಂಪ್ಯೂಟರೈಸ್ ಮಿಷಿನ್ಸಲ್ಲೇ ಮಾಡ್ಕೋಬೋದು ಸರ್.
ಹೌದು. ಓಕೆ, ಇದರಲ್ಲೆಲ್ಲ ಏನೇನು ವರ್ಕ್ ಎಲ್ಲ ಮಾಡ್ಬೋದು ಮೇಡಮ್?
ಅದೇ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ silk thread work, zari work, Kutch work, cut work, mirror work, beads, sequence, carding ಮತ್ತು patch work, stone chain work, bead chain work, ಇದೆಲ್ಲ ಪರ್ಟಿಕ್ಯುಲರ್ ಡಿಸೈನ್ಸ್ ಮೇಲೆ ನೀವು ಮಾಡ್ಕೋಬೋದು ಸರ್.
ಓಕೆ ಮೇಡಮ್, ಈ ಮಿಷಿನರಿಯಲ್ಲಿ ಲೋಗೋ ವರ್ಕ್ ಎಲ್ಲ ಮಾಡ್ಬೋದು ಮೇಡಮ್?
ಹೌದು ಸರ್, ಖಂಡಿತ ಮಾಡ್ಕೋಬೋದು. ಅದಕ್ಕೆ ತಕ್ಕಂಗೆ ನಾವು ಐದು ವೆರೈಟಿ ಫೈಬರ್ ಫ್ರೇಮ್ಸ್ ಕೊಡ್ತೀವಿ. ಲೋಗೋ ಎಂಬ್ರಾಯ್ಡ್ರೀಸ್ ಎಲ್ಲ ಕೂಡ ಮಾಡ್ಕೋಬೋದು ಈ ಥರ ಮಿಷನ್ಸ್ ಅಲ್ಲಿ. ಸರ್, ನೆಕ್ಸ್ಟ್ ಮಿಷನ್ಸ್ ಅಲ್ಲಿ ಬಂದ್ಬಿಟ್ಟು ನೀವು ಫೋಟೋ ಎಂಬ್ರಾಯ್ಡ್ರೀಸ್ ಎಲ್ಲ ಕೂಡ ಮಾಡ್ಕೋಬೋದು. ಗಿಫ್ಟಿಂಗ್ ಪರ್ಪಸ್ಗೆ ಏನು ಯಾವ ಥರ ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ಸ್ ಮಾಡ್ಕೋಬೋದು ಅಂತ ಜಸ್ಟ್ ಒಂದು ಡಿಸ್ಪ್ಲೇ ನೋಡಿ.
ಓಕೆ, ಈ ರೀತಿಯ ಎಲ್ಲ ರೀತಿಯ ವರ್ಕ್ ಕೂಡ ಮಾಡ್ಬೋದು ಈ ಮಿಷಿನರಿಯಲ್ಲಿ.
ಹೌದು ಹೌದು ಸರ್, ಈ ಥರ ಕಂಪ್ಲೀಟಾಗಿ ಫೋಟೋ ಎಂಬ್ರಾಯ್ಡ್ರಿ ಮಾಡ್ಕೋಬೋದು. ಬರೀ ಗಿಫ್ಟಿಂಗ್ ಪರ್ಪಸ್ ಫೋಟೋಸ್ ಮಾತ್ರ ಇಲ್ಲದೆ ನಿಮ್ಮದೇ ಆದಂಥ ಫೋಟೋ ಕೂಡ ನೀವು ಎಂಬ್ರಾಯ್ಡ್ರಿ ಮಾಡ್ಕೋಬೋದು. ಅದಕ್ಕೆ ಸ್ಯಾಂಪಲ್ ಡಿಸೈನ್ ಅಂತ ನಾವು ಪ್ರೈಮ್ ಮಿನಿಸ್ಟರ್ ಮೋದಿ ಅವರ ಫೋಟೋ ಹಾಕಿದ್ದೀವಿ, ಅದನ್ನು ಕೂಡ ಒಂದ್ಸರಿ ನೀವು ನೋಡ್ಕೊಳ್ಳಿ.
ಓಕೆ ಮೇಡಮ್. ಮೇಡಮ್, ಇದುವರೆಗೂ ಮಿಷಿನರಿ ಬಗ್ಗೆ ತಿಳಿಸ್ಕೊಟ್ರೆ, ಹಾಗೆ ಮಿಷಿನರಿಯಲ್ಲಿ ಏನೇನೆಲ್ಲ ವರ್ಕ್ ಮಾಡ್ಬೋದು ಅಂತ ತಿಳಿಸ್ಕೊಟ್ರಿ ಮೇಡಮ್. ಈಗ ಅಡಿಷ್ನಲ್ ಆಗಿ ಈಗ ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡೋರಿಗೆ ಯಾವ ರೀತಿ ಮಿಷಿನರಿ ವರ್ಕ್ ಮಾಡ್ಬೇಕಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಓ, ಮಿಷಿನರಿ ವರ್ಕ್ ಮಾಡೋಕ್ಕೆ ತುಂಬ ಕಷ್ಟ ಇದೆಯಾ, ಓ ನಾನು ಓದೇ ಇಲ್ಲ, ಮಿಷಿನರಿ ವರ್ಕ್ ಮಾಡೋಕ್ಕೆ ಓದಿರಲೇಬೇಕು ಅಂತ ಡೌಟ್ ಇರುತ್ತೆ ಮೇಡಮ್ ತುಂಬ ಜನಕ್ಕೆ. ಈಗ ಆಲ್ರೆಡಿ ಟೈಲರಿಂಗ್ ಬಿಸ್ನೆಸ್ಸಲ್ಲಿ ಇರೋರಿಗೆ ಇದು ಅಷ್ಟೊಂದೇನು ಕಷ್ಟನೇ ಅನಿಸಲ್ಲ ಸ್ಟಾರ್ಟಿಂಗ್ ಅವ್ರಿಗೆ ವರ್ಕ್ ಮಾಡೋರಿಗೆ, ಮಿಷಿನರಿ ತಗೊಂಡು ಬಿಸ್ನೆಸ್ ಶುರು ಮಾಡೋರಿಗೆ. ಈಗ ಹೊಸ್ದಾಗಿ ಶುರು ಮಾಡೋರಿಗೆ ಈ ಮಿಷಿನರಿ ವರ್ಕ್ ಮಾಡೋಕ್ಕೆ ಕಷ್ಟ ಇದೆ ಮೇಡಮ್. ನಮ್ಮ ವೀಕ್ಷಕರಿಗೆ ಒಂದ್ಸರಿ ಯಾವ ರೀತಿ ಮಿಷಿನರಿಯಲ್ಲಿ ವರ್ಕ್ ಮಾಡ್ಬೋದು ಅಂತ ನಮ್ಮ ವೀಕ್ಷಕರಿಗೆ ಡೆಮೋ ತೋರಿಸಿ ಮೇಡಮ್.
ಓಕೆ ಸರ್, ಇವಾಗ ಮಿಷಿನ್ಸ್ ಯೂಸ್ ಮಾಡದೇ ಇರೋರು, ಹೌಸ್ ವೈಫ್ಸು, ಓದದೇ ಇಲ್ಲದೆ ಇರೋರು, ಅವ್ರಿಗೆಲ್ಲ ಕೂಡ ಯೂಸ್ ಮಾಡೋದು ತುಂಬ ಈಸಿ ಆಗುತ್ತೆ ಮಿಷಿನ್ಸು. ಒಟ್ಟು ನಾಲ್ಕು ಸ್ಟೆಪ್ಪಲ್ಲಿ ನಾವು ಹೇಳ್ಕೊಡ್ತೀವಿ ಡಿಸೈನ್ಸ್ ಮಾಡೋದು. ಬನ್ನಿ ತೋರಿಸಿ ಸರ್. ಇವಾಗ ಈಸಿಯಾಗಿ ಒಂದು ನಾಲ್ಕು ಸ್ಟೆಪ್ಪಲ್ಲಿ ಹೆಂಗೆ ಡಿಸೈನ್ ಸ್ಟಾರ್ಟ್ ಮಾಡೋದಂತ ಹೇಳ್ತೀನಿ ನಾನು. ಫಸ್ಟ್ ಡಿಸೈನ್ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬಂದ್ಬಿಟ್ಟು ಒಂದೊಂದು ಕಸ್ಟಮರ್ಗೂ ಮೆಷರ್ಮೆಂಟ್ ಡಿಫ್ರೆಂಟ್ ಇರುತ್ತಲ್ವಾ, ಸೊ ಅದೆಲ್ಲ ಅಡ್ಜಸ್ಟ್ಮೆಂಟ್ಸ್ ಮಾಡ್ಕೋಬೋದು, angle wise, direction wise adjustments ಮಾಡ್ಕೋಬೋದು.
ಹೌದು
Next colour selection. Colour selection ಎಲ್ಲ ಮುಗಿದ ಮೇಲೆ ಡಿಸೈನ್ನ ಸ್ಟಾರ್ಟ್ ಮಾಡಬೇಕು.
ಸರ್, ಇವಾಗ ನೋಡಿದ್ರಲ್ಲ, ಈ ಡಿಸೈನ್ ಕಂಪ್ಲೀಟ್ ಆಗೋಕ್ಕೆ ಬರೀ ಇಪ್ಪತ್ತು ನಿಮಿಷ ಇದೆ. ಆ್ಯಂಡ್ ಕೆಲವೊಂದು ಸ್ಯಾಂಪಲ್ ಡಿಸೈನ್ಸ್ ನಮ್ಮ ಕಂಪನಿಯಲ್ಲಿ ನಾವೇ ಹಾಕಿದ್ದೀವಿ, ಅದನ್ನು ಕೂಡ ತೋರಿಸ್ತೀವಿ ಬನ್ನಿ.
Okay madam.
So ಇದೆಲ್ಲ sample designs.
Okay.
Kutch work, pearl beads work, silk thread work, zari work, ಇದೆಲ್ಲ ಬಂದ್ಬಿಟ್ಟು ಬ್ರೈಡಲ್ ಕಲೆಕ್ಷನ್ಸ್ ಅಲ್ಲಿ ಸೇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಮಿರರ್ ವರ್ಕ್ ಆಗುತ್ತೆ ಸರ್ ನಿಮಗೆ.
Mirror work.
ಹೌದು.
ಮೇಡಮ್, ನಮ್ಮ ವೀಕ್ಷಕರಿಗೆ ಇದುವರೆಗೂ ಮಿಷಿನರಿ ಆಗಿರ್ಬೋದು, ಏನೇನು ವರ್ಕ್ ಮಾಡ್ಬೋದು, ಹಾಗೆ ಡಿಸೈನ್ ಆಗಿರ್ಬೋದು, ಡೆಮೋ ಆಗಿರ್ಬೋದು, ಪ್ರತಿಯೊಂದು ಕೂಡ ತಿಳಿಸ್ಕೊಟ್ರಿ. ಮೇಡಮ್, ಈ ಮಿಷಿನರಿ ಬೈ ಮಾಡೋರಿಗೆ ಸರ್ವಿಸ್ ಆಗಿರ್ಬೋದು ಆ್ಯಂಡ್ ವಾರಂಟಿ ಆಗಿರ್ಬೋದು, ಏನೇನು ನೀವು ನೀಡ್ತೀರಾ ನಿಮ್ಮ ಕಂಪನಿಯಿಂದ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ಓಕೆ ಸರ್, ಇವಾಗ ನಮ್ಮ ಕಂಪನಿಯಲ್ಲಿ ಬಂದ್ಬಿಟ್ಟು ಐದು ವರ್ಷ ಸರ್ವಿಸ್ ವಾರಂಟಿ ಕೊಡ್ತಾ ಇದ್ದೀವಿ ಕಸ್ಟಮರ್ಸ್ಗೆ. ಐದು ವರ್ಷ ಸರ್ವಿಸ್ ವಾರಂಟಿ ನಿಮಗೆ ಜನರಲ್ ಸರ್ವಿಸಿಂಗ್ ಐದು ವರ್ಷವರೆಗೂ ಪ್ರತಿ ನಾಲ್ಕು ತಿಂಗಳಿಗೊಂದ್ಸರಿ ನಮ್ಮ ಕಡೆಯಿಂದನೇ ಟೆಕ್ನಿಷಿಯನ್ ಬಂದು ಸರ್ವಿಸಿಂಗ್ ಮಾಡಿಕೊಡ್ತಾರೆ. ಇದು ಐದು ವರ್ಷವರೆಗೂ ಇರುತ್ತೆ ನಿಮಗೆ. ಆ್ಯಂಡ್ ಮಿಷಿನ್ಗೆ ಟೂ ಇಯರ್ಸ್ ಮೆಕ್ಯಾನಿಕಲ್ ಪಾರ್ಟ್ಸ್ ಮೇಲೆ ಸರ್ವಿಸ್ ವಾರಂಟಿ ಇರುತ್ತೆ, ಫೈವ್ ಇಯರ್ಸ್ ಎಲೆಕ್ಟ್ರಿಕಲ್ ಪಾರ್ಟ್ಸ್ ಮೇಲೆ ಸರ್ವಿಸ್ ವಾರಂಟಿ ಇರುತ್ತೆ ಸರ್.
Okay madam. Madam, ಈಗ ನಮ್ಮ ವೀಕ್ಷಕರ video ನೋಡಿ, ನಾನು ಬಿಸ್ನೆಸ್ ಶುರು ಮಾಡಬೇಕು, ಒಂದ್ಸರಿ ನಾನು ಸ್ಟಾರ್ಟಿಂಗ್ ಒಂದ್ಸರಿ ಮಿಷಿನರಿ ಡೆಮೋ ನೋಡಬೇಕು, ಯಾವ ರೀತಿ ವರ್ಕ್ ಆಗುತ್ತೆ, ಏನೇನು ಈಸಿ ಇದೆಯಾ ಕಷ್ಟ ಇದೆಯಾ, ನಾನೇ ಡೈರೆಕ್ಟಾಗಿ ಡೆಮೋ ನೋಡ್ಬೇಕು ಅನ್ನೋರು ಯಾವ ರೀತಿ ಡೆಮೋ ನೋಡ್ಬೋದು ಮೇಡಮ್? ನಿಮ್ಮ ಬ್ರಾಂಚು ಬರೀ BANGALORE ಲ್ಲಿ ಮಾತ್ರ ಇದೆಯಾ, ಇಲ್ಲ ಔಟ್ ಆಫ್ Karnataka ಆಗಿರ್ಬೋದು, ನಮ್ಮ Karnataka ದಲ್ಲಿ ಯಾವ್ಯಾವ ಡಿಸ್ಟಿಕಲ್ಲಿ ಇದೆ ಮೇಡಮ್?
ಸರ್, ಇವಾಗ ಕಸ್ಟಮರ್ಸ್ ಬಂದ್ಬಿಟ್ಟು ಇಲ್ಲೇ ಬಂದು ಮಿಷಿನ್, BANGALORE ಬ್ರಾಂಚ್ ಆಫೀಸಲ್ಲೇ ಬಂದು ಮಿಷಿನ್ಸ್ ನೋಡಬೇಕು ಅನ್ನೋದಿಲ್ಲ. ನಾವು ವಿಡಿಯೋ ಕಾಲಲ್ಲೂ ಡೆಮೋ ಕೊಡ್ತೀನಿ, ಇಲ್ಲ ನಮ್ಮ ಜಾಗದಲ್ಲೇ ನಾವು ಹೋಗಿ ನಾನು ಮಿಷಿನ್ ನೋಡ್ತೀನಿ ಅಂದರೆ ನಾವು ಒಟ್ಟು ಹದಿನಾಲ್ಕು ಜಾಗದಲ್ಲಿ ಡೀಲರ್ಶಿಪ್ ಕೊಟ್ಟಿದ್ದೀವಿ, ಆಥರೈಸ್ ಡೀಲರ್ಶಿಪ್ ಕೊಟ್ಟಿದ್ದೀವಿ. ನಿಮಗೆ ಡಿಸ್ಪ್ಲೇ ಆಗ್ತಾರೆ ಎಲ್ಲ ಲೊಕೇಶನಲ್ಲೂ ಬಂದ್ಬಿಟ್ಟು ಡೆಮೋ ಇರುತ್ತೆ, ನೀವು ಹೋಗಿ ಮಿಷಿನ್ಸ್ ನೋಡ್ಕೋಬೋದು ಆ್ಯಂಡ್ ಡೆಮೋನು ಕೊಡ್ತಾರೆ. ನೆಕ್ಸ್ಟ್ ಕಸ್ಟಮರ್ಸ್ ಎಲ್ಲ ಬಂದ್ಬಿಟ್ಟು ಮಿಷಿನ್ ಪರ್ಚೇಸ್ ಮಾಡಿದ್ಮೇಲೆ ಅವ್ರಿಗೆ ಟ್ರೈನಿಂಗ್ ಹೇಗಿರುತ್ತೆ ಅನ್ನೋ ಪ್ರಶ್ನೆನೂ ಇರುತ್ತಲ್ವಾ. ಸೊ ಟ್ರೈನಿಂಗ್ ಹೆಂಗೆ ಕೊಡ್ತೀವಿ ಅಂದರೆ, ಕಸ್ಟಮರ್ ಮಿಷಿನ್ ಎಲ್ಲಿಗೆ ಪರ್ಚೇಸ್ ಮಾಡ್ತಾರೋ ಆ ಲೊಕೇಶನ್ಗೆ ಹೋಗಿ, ಅಂಗಡಿ ಮನೆ ಯಾವುದೇ ಇದ್ರೂ ಕೂಡ ಆ ಲೊಕೇಶನ್ಗೆ ಹೋಗಿ ನಾವು ಟ್ರೈನಿಂಗ್ ಕೊಡ್ತೀವಿ ಸರ್. ಒಟ್ಟು ನಾಲ್ಕು ದಿನ ಟ್ರೈನಿಂಗ್ ಇರುತ್ತೆ. ನಾಲ್ಕು ದಿನ ಟ್ರೈನಿಂಗ್ ಹೆಂಗೆ ಕೊಡ್ತೀವಿ ಅಂದರೆ ಎರಡಾಗಿ ಸ್ಪ್ಲಿಟ್ ಮಾಡಿಕೊಡ್ತೀವಿ. ಫಸ್ಟ್ ಎರಡು ದಿನ ಕೊಡ್ತೀವಿ ಫಸ್ಟ್ ಡೆಮೋ ಅಂತ, ಆಮೇಲೆ ಸ್ವಲ್ಪ ಕಸ್ಟಮರ್ಗೆ ಗ್ಯಾಪ್ ಕೊಡ್ತೀವಿ. ಆ ಗ್ಯಾಪಲ್ಲಿ ಕಸ್ಟಮರ್ಸ್ಗೆ ಡೌಟ್ಸ್ ಬರುತ್ತೆ, ಆ ಡೌಟ್ ಎಲ್ಲ ಕಸ್ಟಮರ್ ನೋಟ್ ಮಾಡಿ ಇಟ್ಕೊಂಡ್ರೆ ಸೆಕೆಂಡ್ ಡೆಮೋ ಅಂತ ಒಂದು ಎರಡು ದಿನ ಇಶ್ಯೂ ಮಾಡ್ತೀವಿ. ಆ ಡೆಮೋದಲ್ಲಿ ಬಂದ್ಬಿಟ್ಟು ಕಸ್ಟಮರ್ಗೆ ಫುಲ್ ಕಂಪ್ಲೀಟಾಗಿ ಮಿಷಿನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಅವಾಗ ಅರ್ಥ ಮಾಡ್ಕೋತಾರೆ. ಸೊ ನಾಲ್ಕು ದಿನನ ಸ್ಪ್ಲಿಟ್ ಮಾಡಿ ಎರಡೆರಡು ದಿನ ಕೊಡ್ತೀವಿ ಸರ್.
Okay madam. Madam, ನಮ್ಮ ವೀಕ್ಷಕರಿಗೆ ಹಾಗೆ ಮಿಷಿನರಿ ತಗೊಂಡ್ರೆ ಏನೇನೆಲ್ಲ ಆಕ್ಸೆಸರೀಸ್ ನಿಮ್ಮ ಕಡೆಯಿಂದ ಕೊಡ್ತೀರಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ಓಕೆ, ಬನ್ನಿ ಸರ್. ಸರ್, ಆಕ್ಸೆಸರೀಸಲ್ಲಿ ಬಂದ್ಬಿಟ್ಟು ನಿಮಗೆ ಬಾಬಿನ್ ವೈಂಡಿಂಗ್ ಮಿಷಿನ್ ಕೊಡ್ತೀವಿ, ಮತ್ತು ಐದು ವೆರೈಟಿ ಫೈಬರ್ ಫ್ರೇಮ್ಸ್ ಕೊಡ್ತೀವಿ. ಈ ಥರ ಐದು ವೆರೈಟಿ ಫೈಬರ್ ಫ್ರೇಮ್ಸಲ್ಲಿ hoodies, T shirts, finish garments, ಮಕ್ಕಳ ಬಟ್ಟೆ ಮೇಲೆಲ್ಲ ಕೂಡ ನೀವು ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು twelve colours of silk threads ಕೊಡ್ತೀವಿ, ಎರಡು ಕಲರ್ ಝರಿ ಥ್ರೆಡ್ ಕೊಡ್ತೀವಿ, sixteen G B pen drive ಕೊಡ್ತೀವಿ. ಸಿಕ್ಸ್ಟೀನ್ ಜಿ ಬಿ ಪೆನ್ ಡ್ರೈವಲ್ಲಿ two thousand neck designs, five thousand ಬುಟ್ಟ ಡಿಸೈನ್ಸ್ ಬರುತ್ತೆ. ಐದು ವೆರೈಟಿ ಮಿರರ್ ಶೀಟ್ಸ್ ಕೊಡ್ತೀವಿ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಡಿಸೈನ್ ಕ್ಯಾಟ್ಲಾಗ್ ಕೊಡ್ತೀವಿ ಸರ್. ಕಸ್ಟಮರ್ಸ್ಗೆ ಕ್ಯಾಟ್ಲಾಗ್ ತೋರಿಸಿ ನೀವು ಡಿಸೈನ್ ಸೆಲೆಕ್ಟ್ ಮಾಡ್ಕೋಬೋದು.
ಇದರಿಂದ ಕಸ್ಟಮರ್ಗೆ ಈಸಿ ಆಗುತ್ತೆ, ಡಿಸೈನ್ಸ್ ಎಲ್ಲ ಡಿಸ್ಪ್ಲೇ ಮಾಡಿ ಡಿಸೈನ್ ರನ್ ಮಾಡೋಕ್ಕೆ ಈಸಿ ಆಗುತ್ತೆ. ಇದರಲ್ಲಿ ಬಂದ್ಬಿಟ್ಟು ಸಿಂಪಲ್ ಡಿಸೈನಿಂದ ಬ್ರೈಡಲ್ ಡಿಸೈನ್ಸ್ವರೆಗೂ ಬಂದ್ಬಿಡುತ್ತೆ ನಿಮಗೆ. ನೆಕ್ಸ್ಟ್ ಬಂದ್ಬಿಟ್ಟು ಥ್ರೆಡ್ ಕ್ಯಾಟ್ಲಾಗು. ಕಸ್ಟಮರ್ಸ್ಗೆಲ್ಲ ವಿಸ್ಕಾಸ್ ಥ್ರೆಡ್ ಮಿಷನ್ಸ್ ಯೂಸ್ ಮಾಡ್ತಾರಲ್ವ, ಆ ಥರ ನಿಮಗೆ ನೈನ್ ಫಿಫ್ಟಿ ಶೇಡ್ಸ್ ಇರುತ್ತೆ ಥ್ರೆಡ್ಸಲ್ಲಿ. ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಕಳಿಸಿದ್ರೆ ಸಾಕು, ನಿಮ್ಮ ಲೊಕೇಶನ್ಗೆ ನಾವು ಕೊರಿಯರ್ ಮಾಡಿಬಿಡ್ತೀವಿ ಸರ್ ಥ್ರೆಡ್ಸ್ ಎಲ್ಲ. Next ten metres canvas paper ಕೊಡ್ತೀವಿ ಮಿಷಿನ್ ಜೊತೆಗೆ ನಿಮಗೆ.
ಓಕೆ ಮೇಡಮ್. ಮೇಡಮ್ ಇದುವರೆಗೂ ಎಲ್ಲ ರೀತಿ ಡೀಟೇಲ್ಸ್ ಕೂಡ ತಿಳಿಸ್ಕೊಡ್ರಿ. ಓಕೆ ಮೇಡಮ್, ನೀವು video ನೋಡ್ಕೊಂಡು ನಮ್ಮ ವೀಕ್ಷಕರಿಗೆ ಬಿಸ್ನೆಸ್ ಶುರು ಮಾಡ್ಬೇಕಂದ್ರೆ ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೋದು ಮೇಡಮ್?
ಸರ್ ಇವಾಗ ನಾನು ತಿರ್ಗಾ ನಮ್ಮ ಕಂಪನಿ ಡೀಟೇಲ್ಸ್ ಬಗ್ಗೆ ಹೇಳ್ತೀನಿ ಮತ್ತು ಹೆಂಗೆ ಕಾಂಟ್ಯಾಕ್ಟ್ ಮಾಡೋದಂತಲೂ ಹೇಳ್ತೀನಿ. ನಮ್ಮದು U M E embroidery machines. ಇದಿರೋದೆಲ್ಲಂದರೆ six block Rajajinagar, Doctor Rajkumar Road, Bangalore. ಮತ್ತು ನಮ್ಮಲ್ಲಿ ಬಂದ್ಬಿಟ್ಟು ಹದಿನಾಲ್ಕು ಪ್ಲೇಸಸಲ್ಲಿ ಡೀಲರ್ಸು ಅವೈಲಬಲ್ ಇದ್ದಾರೆ. ನಾವು ಡೀಲರ್ ಕಾಂಟ್ಯಾಕ್ಟು ಕೊಡ್ತೀವಿ ಸರ್. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಡಿಸ್ಪ್ಲೇ ಆಗ್ತಾರೆ ನಂಬರ್ಗೆ ಕಾಲ್ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ ನಾವು ಇಶ್ಯೂ ಮಾಡ್ತೀವಿ ಸರ್.
ಓಕೆ ಮೇಡಮ್. ಫ್ರೆಂಡ್ಸ್, ನಿಮ್ಗೆ ಯಾವುದೇ ಥರ ಡೌಟ್ ಇದ್ದರೂ ಕೂಡ ಡಿಸ್ಪ್ಲೇ ಆಗ್ತಾರೆ ನಂಬರ್ಗೆ ಕಾಲ್ ಮಾಡಿ. ನಿಮ್ಮ ಬಿಸ್ನೆಸ್ ಯಾವ ರೀತಿ ಶುರು ಮಾಡಬೇಕಂತ ಗೊತ್ತಿಲ್ಲ ಅಂದರೂ ಕೂಡ ಇವರೇ ಕೂಡ ಎಲ್ಲ ರೀತಿ ತಿಳಿಸ್ಕೊಡ್ತಾರೆ. ನಿಮ್ಗೆ ಯಾವುದೇ ಥರ ಡೌಟ್ ಆಗಿರ್ಬೋದು, ಮಿಷಿನರಿ ಆಗಿರ್ಬೋದು, ಡೆಮೋ ಆಗಿರ್ಬೋದು, ಯಾವ ರೀತಿ ಬಿಸ್ನೆಸ್ ಶುರು ಮಾಡಬೇಕು ಅನ್ನೋರಾಗಿರ್ಬೋದು, ಪ್ರತಿ ಯಾವುದೇ ಥರ ಡೌಟ್ ಇದ್ದರೂ ಕೂಡ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಎಲ್ಲ ಥರ ಇನ್ಫಾರ್ಮೇಷನ್ ಕೂಡ ತಿಳಿಬೋದು. ಹಾಗೆ ನಿಮ್ಗೆ ಏನಾದ್ರು ಥರ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಆದಷ್ಟು ನಾವು ನಮ್ಮ ಕಡೆಯಿಂದ ಎಷ್ಟು ಗೊತ್ತೋ ನಾವು ಅಷ್ಟು ನಿಮಗೆ ತಿಳಿಸ್ಕೊಡ್ತೀವಿ. ಇಷ್ಟು ಗಂಟೆ video ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಮೇಡಮ್.
Thank you.